ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ನಾನು ಜನನಿ ವತ್ಸ. ಸ್ನೇಹಿತರೆ, ಕಿರಿಕ್ ಕೀರ್ತಿ ಅನ್ನುವಂತಹ ಮುಟ್ಟಾಳ, ಅಯೋಗ್ಯ, ಭ್ರಷ್ಟ ಹಾಗೂ ಇನ್ನು ಯಾರ್ಯಾರ ಹತ್ರ ಅಮೌಂಟ್ ಇಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಸೌಜನ್ಯ ವಿಚಾರವಾಗಿ ಕೆಟ್ಟದಾಗಿ ಮಾತನಾಡುವಂತಹ ಹುಳ, ಈ ಒಂದು ಹುಳವನ್ನ ಇಷ್ಟರ ಮಟ್ಟಿಗೆ ವ್ಯಾಪಕವಾಗಿ ಹರಳಕ್ಕೆ ಬಿಟ್ಟಿರುವಂತಹದ್ದು ನಮ್ಮ ತಪ್ಪು ಖಂಡಿತವಾಗಿಯೂ. ಇವರು ಮಾತಾಡುವಂತಹ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಸಾವು ಪವಿತ್ರವಾದದ್ದು ಅನ್ನುವಂತಹದ್ದು, ಸೌಜನ್ಯ ಪವಿತ್ರವಾದಂತಹ ಸ್ಥಳದಲ್ಲಿ ಸತ್ತಿದ್ದಾರೆ, ಅದಕ್ಕೆ ಯಾಕೆ ನೀವು ಈ ರೀತಿಯಾಗಿ ಬಿಂಬಿಸ್ತಾ ಇದ್ದೀರಾ ಅನ್ನುವಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾನಲ್ಲ ಅಯೋಗ್ಯ, ಭ್ರಷ್ಟ, ಮುಟ್ಟಾಳ, ಲೋಫರು. ಅವನಿಗೆ ತನ್ನ ತಾಯಿಯೂ ಸಹ ಹೆಣ್ಣು, ತನ್ನ ಹೆಂಡತಿಯೂ ಸಹ ಹೆಣ್ಣು ಅನ್ನುವಂತಹ ಒಂದು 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 ಸಾಮಾನ್ಯ ಜ್ಞಾನ ಇಲ್ವಾ? ಸೌಜನ್ಯ ಸತ್ತಿರುವಂತಹ ಪರಿಸ್ಥಿತಿಯನ್ನ, ಆ ಪರಿಸ್ಥಿತಿಯನ್ನ ನೋಡಿದ್ರೆ ಎಲ್ರಿಗೂ ಗೊತ್ತಾಗುತ್ತೆ ಯಾವ ಇನ್ ಯಾವ ರೀತಿಯಾಗಿ ಆ ಒಂದು ಆ ಒಂದು ಹೆಣ್ಣು ಮಗು ಸತ್ತಿದ್ದಾರೆ ಅಂತ. ಈ ಮುಟ್ಟಾಳ, ಅಯೋಗ್ಯ, ಲೋಫರ್ ಕಿರಿಕ್ ಕೀರ್ತಿಗೆ ಒಂದು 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 ಸಾಮಾನ್ಯ ಜ್ಞಾನನೇ ಇಲ್ವಾ? ಏನ್ ಮಾಡ್ತಾ ಇದೀಯ ನಿನಗೆ ಕಿರಿಕ್ ಕೀರ್ತಿ? ನಿನಗೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಏನೋ ಪ್ರಚಾರ ಮಾಡ್ಕೋಬೇಕು, ಹಾಗೆ ನೀನು ದೊಡ್ಡದಾಗಿ ಬೆಳಿಬೇಕು ಅನ್ನೋದು ಬೇರೆ ವಿಚಾರಗಳಿದೆ, ತಗೊಳಪ್ಪ, ತಗೊಂಡು ಮಾತಾಡ್ಕೊಂಡು ಸಾಯಿ, ಯಾರು ಬೇಡ ಅಂದರು. ಆದ್ರೆ ಸೌಜನ್ಯ ಪ್ರಕರಣದಲ್ಲಿ ಆ ಸೌಜನ್ಯಗೆ ಅತ್ಯಾಚಾರವೇ ಆಗಿಲ್ಲ, ಸೌಜನ್ಯ ಸಾವು ಪವಿತ್ರವಾದದ್ದು ಅಂತ ಹೇಳ್ತಾರಲ್ಲ, ನಿನ್ ತರನೇ ಒಂದಷ್ಟು ಮುಟ್ಟಾಳ್ರು, ಅಯೋಗ್ರು, ಭ್ರಷ್ಟರು ಇದಾರಲ್ಲ, ಯಾರೋ ಕೊಟ್ಟಿರ್ತಾರೆ ದುಡ್ಡನ್ನ ತಗೊಂಡ್ಬಿಟ್ಟು ಬ್ಯಾಂಕಲ್ಲಿ ಇಟ್ಕೊಂಡ್ಬಿಟ್ಟು ಈ ರೀತಿ ಅಯೋಗ್ಯವಾಗಿ ಮಾತಾಡ್ತೀಯಲ್ಲ, ನಿನಗೆ ಎಷ್ಟೊಂದು ಸಾಮಾನ್ಯ ಜ್ಞಾನ ಇಲ್ವಾ? ಇನ್ನೂ ಒಂದು ಸ್ಟೇಟ್ಮೆಂಟ್ ಕೊಡ್ತೀಯಲ್ಲ, ಬೀದಿಯಲ್ಲಿ ಹೋಗುವಾಗ ನನ್ನ ತಾಯಿಗೆ ಯಾರಾದ್ರೂ ರೇಗ್ಸಿದ್ರೆ ನನಗೆ ಏನೋ ದೇವರೇನೆ ಮುಖ್ಯ, ಅಯ್ಯ ಅಲ್ಲ ದೇವರೇನೆ ನೀನು ಹುಡ್ಸಕ್ ಬಂದಿದ್ನಾ? ಆ ಕಿರಿಕೀರ್ತಿ ನೀನ್ ದೇವ್ರೇನು ಹುಡ್ಸಿದನಾ? ದೇವ್ರು ನಿನ್ಗೆ ಹುಡ್ಸಿದಾರ ಇಲ್ಲ ತಾಯಿಯ ಗರ್ಭದಿಂದ ಹುಟ್ಕೊ ಹುಟ್ಟಿದ್ಯಾ ಅಂತ ಕೇಳ್ತಾ ಇದ್ದೀನಿ. ಆ ತಾಯಿಗೆ ಮರ್ಯಾದೆನೇ ಕೊಡುವುದಲ್ಲೇ ಇಲ್ವ? ನೀನು ಸೌಜನ್ಯಗೆ ಮರ್ಯಾದೆ ಕೊಡ್ತೀಯಾ, ಇಲ್ಲ ನೀನ್ ಕಟ್ಕೊಂಡಿರೋ ಹೆಂಡತಿಗೆ ಮರ್ಯಾದೆ ಕೊಡ್ತೀಯಾ, ನಿನ್ ಅಕ್ಕ ತಂಗಿಯರಿಗೆ ಮರ್ಯಾದೆ ಕೊಡ್ತೀಯಾ, ಇಲ್ಲ ನಿನ್ ಜೊತೆಯಲ್ಲಿ ಕೆಲಸ ಮಾಡೋರಿಗೆ ಮರ್ಯಾದೆ ಕೊಡ್ತೀಯಾ? ಖಂಡಿತವಾಗ್ಲೂ ಮರ್ಯಾದೆ, ನಿನ್ನ ಮರ್ಯಾದೆ ಇಟ್ಕೊಂಡು ಏನಾಗ್ಬೇಕು? ಒಂದು ಸಾಮಾನ್ಯ ಹೆಣ್ಣು ಅನ್ನುವಂತಹ ಗೌರವ ಇಲ್ಲದಿಲ್ಲದನ್ನುವಂತಹ ನಿನ್ನ ಬಾಯಲ್ಲಿ ಸೌಜನ್ಯ ಪ್ರಕರಣದ ಬಗ್ಗೆ ಮಾತನಾಡುವಂತ ರೈಟ್ಸೇ ಇಲ್ಲ, ಹಕ್ಕು ಇನ್ನೂ ಇಲ್ಲ. ಯಾಕೆ ನೀ ಸೌಜನ್ಯ ಪ್ರಕರಣ ವಿಚಾರವಾಗಿ ಮಾತನಾಡ್ತಿದ್ಯಾ ಅನ್ನೋದೊಂದು ಗೊತ್ತಾಗ್ತಾ ಇಲ್ಲ. ಹಾಗೂ ಸೌಜನ್ಯ ತಾಯಿ ಇನ್ನೊಂದು ಸ್ಟೇಟ್ಮೆಂಟ್ ಬೇರೆ ಕೊಡ್ತಾ ಇದೀಯಾ, ನಿನ್ಗೇನು ನೀನು ಹೊಟ್ಟೆಗೆ ಏನ್ ತಿಂತೀಯ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಿಂಗೆ ಹೊಟ್ಟೆಗೆ ಅನ್ನ ಪ್ರತಿನಿತ್ಯ ಅನ್ನನೇ ತಿಂತಾ ಇದೀಯಾ ಇಲ್ಲ ಏನೇನಾದ್ರೂ ತಿಂತಾ ಇದೀಯಾ? ಅಷ್ಟು ಅಯೋಗ್ಯವಾಗಿ ಮಾತಾಡ್ತಿದ್ಯಾ, ಅಷ್ಟು ಅಯೋಗ್ಯವಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದೆಯಲ್ಲ. ಸೌಜನ್ಯ ತಾಯಿ ತನ್ನ ಮಗಳನ್ನ ಮಗಳ ಮೇಲೆ ಅತ್ಯಾಚಾರ ಆಗುವುದ ಆಗಿರುವುದನ್ನ ಎಷ್ಟರ ಮಟ್ಟಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ. ಇನ್ನೊಂದು ಇನ್ನೊಂದೇನೆಂದ್ರೆ, ಹಾ ಸೌ ಯಾರಾದ್ರೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದಾಗ ಅವರ ಮನೆಯವರು ಅದನ್ನ ಮುಚ್ಚಿಡುವಂತಹ ಪರಿಸ್ಥಿತಿ ಅಂತ ತಂದು ಊರ್ ತುಂಬಾ ಮಾಡಲ್ಲ, ಊರ್ ತುಂಬಾ ಪ್ರಚಾರ ಮಾಡಲ್ಲ. ಅದು ಸೌಜನ್ಯದ ತಾಯಿ ಆ ಆ ರೀತಿಯಾಗಿ ಪ್ರಚಾರ ಮಾಡಿದ್ದಾರೆ ಅಂತ ಹೇಳ್ತೀಯಲ್ಲ, ನಿನಗೇನ್ ಬಂದಿದೆ ಅಂತ? ಆ ನಿನಗೆ ಬಿಟ್ಕೊಂಡಿರೋದೇ ಎಷ್ಟು? ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಮಾತಾಡೋರ್ನೆಲ್ಲ ಎಷ್ಟೋ ಏನೋ ಸೌಜನ್ಯ ವಿಚಾರವಾಗಿ ವಿಚಾರಗಳನ್ನ ಮಾತನಾಡುವಂತಹ ವಿಡಿಯೋಗಳು ಮಾತ್ರ ಡಿಲೀಟ್ ಆಗುತ್ತೆ. ನಿನ್ನ ಅಯೋಗ್ಯ, ನಿನ್ನ ಬಾಯಿ ಹೊಲಸು ಬಾಯಿಯಿಂದ ಬರುವಂತಹ ಈ ಒಂದು ರೀತಿಯ ಹೇಳಿಕೆಗಳಿದೆಲ್ಲ, ಇದನ್ನ ಯಾರೂ ಸಹ ಖಂಡಿಸಲ್ಲ, ಯಾರನ್ನೂ ಸಹ ಮಾತನಾಡಲ್ಲ. ಇಂತಹ ವಿಡಿಯೋಗಳನ್ನ ಡಿಲೀಟ್ ಮಾಡಲ್ಲ. ಯಾಕೆ ಅಂದ್ರೆ ಅವರಿಗೂ ಸಹ ಏನ್ ಹೋಗಿರುತ್ತೆ, ದುಡ್ಡು ತಿಂದು, ಅದು ದುಡ್ಡಲ್ಲ ಅದು ಹೇಲು ಹೇಲು ಬರುತ್ತಲ್ಲ ಮೇಲಿಂದ, ಈ ಒಂದು ಸ್ಥಳದಿಂದ ಬಂದು ಹೇಳಿ ನಿಮ್ಗೆಲ್ಲ ಅಕೌಂಟ್ಗಳಿಗೆ ಹಾಕ್ಬಿಟ್ಟಿರ್ತಾರೆ. ನೀವು ಅದನ್ನ ತಿಂದ್ಕೊಂಡು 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 ಈ ರೀತಿಯಾಗಿ ಭ್ರಷ್ಟ ಹೇಳಿಕೆಗಳನ್ನ, ಮೊ ಹೆಣ್ಣು ಮಕ್ಕಳಿಗೆ ಅವಮಾನಿಸುವಂತಹ ಹೇಳಿಕೆಗಳನ್ನ ಕೊಡ್ತೀಯಲ್ಲ ಕಿರಿಕೀರ್ತಿ. ಯಾವ ತಾಯಿ ಯಾವ ತಾಯಿ ತನ್ನ ಮಗಳಿಗೆ ಅತ್ಯಾಚಾರ ಆಗಿದೆ ಅಂತ ಊರು ತುಂಬಾ ಹೇಳ್ಕೊಂಡ್ಬರ್ತಾರೆ, ಸುಳ್ಳು ಸುದ್ದಿಯನ್ನ ಎಬ್ಬಿಸ್ತಾರೆ. ಯಾರ ಒಂದು ಪುಟ್ಟ ಮಗುವನ್ನ ಕರೆದುಕೊಂಡು ಆ ಸ್ಥಳದಲ್ಲಿ ಆ ಒಂದು ದಿನ ಎರಡ್ ಸಾವಿರದ ಹದಿನಾರಲ್ಲಿ ಆಯ್ತಲ್ಲ ಸೌಜನ್ಯಗೆ ಆ ಒಂದು ಹೆಣ್ಣು ಮಗು ಸಿಕ್ತಂತಹ ಸ್ಥಳದಲ್ಲಿ ನಿಂತು ನೋಡೋರಿಗೆ ಗೊತ್ತಾಗುತ್ತೆ ಆ ಒಂದು ಆ ಒಂದು ಹೆಣ್ಣು ಮಗು ಯಾವ ಹಿನ್ನೆಲೆಯಿಂದ ಸಾವನ್ನಪ್ಪಿದ್ದಾಳೆ ಅಂತ. ಅಷ್ಟು ಗೊತ್ತಾಗಲ್ವಾ ನಿಮಗೆ ಕಿರಿಕೀರ್ತಿ? ನಿನಗೆ ನೀನು ಇಷ್ಟು ಬಿಟ್ಕೊಂಡ್ರದೇ ಹೆಚ್ಚು. ಆ ಯಾವ ತಾಯಿ ತನ್ನ ಹೆಣ್ಣು ತನ್ನ ಮಗಳಿಗೆ ಅತ್ಯಾಚಾರ ಆಗಿದೆ ಅಂತ ಊರು ತುಂಬಾ ಹೇಳ್ಕೊಂತಾರೆ. ಆ ಅಂತಹ ಪರಿಸ್ಥಿತಿ ಗೊತ್ತಾ ನಿನಗೆ ಕಿರಿಕೀರ್ತಿ? ನಿನ್ಗೆ ಗೊತ್ತಾ ಅವಳು ಹೆಂಗೆ ರೀತಿಯಾಗಿ ಸತ್ತಿದ್ದಾಳೆ ಅಂತ, ಯಾವ ರೀತಿಯಾಗಿ ಅವಳನ್ನ ಕೊಲೆ ಮಾಡಿದ್ದಾರೆ ಅಂತ ಗೊತ್ತಾ ನಿನಗೆ? ಆ ಕೊಲೆ ಮಾಡಿ, ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಸಾಯಿಸಿರುವಂತಹ ಸಾಯಿಸಿರುವಂತಹದ್ದು ಮುಟ್ಟಾಳ ಕೀರ್ತಿ ಅವರೇ. ಕಿರಿಕೀರ್ತಿ ನಿನಗೆ ನಿನಗೆ ಹೇಳ್ತಾ ಇರೋದು ಫಸ್ಟ್ ಅರ್ಥ ಮಾಡ್ಕೋ. ನೀನು ದೇವ್ರನ್ನಲ್ಲ, ದೇವ್ರನ್ನ ಧರ್ಮವನ್ನ ರಕ್ಷಣೆ ಮಾಡಕ್ಕೆ ಆ ದೇವರೇ ಬಂದ್ರು ಹಾಗಲ್ಲ, ಅದ್ರ ಪಾಡಿಗೆ ಅದು ಅದ್ರ ಅದಕ್ಕಿರುತ್ತೆ. ಧರ್ಮ ಯಾರನ್ನೂ ರಕ್ಷಣೆ, ಧರ್ಮ ಧರ್ಮವೇ ಇರುತ್ತೆ. ನೀವು ಧರ್ಮವಾಗಿ ನಡ್ಕೊಂಡ್ರೆ ಸಾಕು, ಅದೇ ಧರ್ಮ. ದೇವರು ಎಲ್ಲೂ ಇಲ್ಲ. ನೀ ಆ ದೇವ್ರನ್ನ ಕಾಣಕ್ಕಾಗ್ದಲೇ ಇರೋ ಇರೋ ಕಾರಣದಿಂದಾಗಿ ನಮ್ಗೆ ಅಪ್ಪ ಅಮ್ಮ ಅನ್ನುವಂತಹ ದೇವ್ರು ನಮ್ಮ ನಮ್ಮ ಜೊತೆ ದೇವ್ರು, ಅವರಿಗೆ ಗೌರವ ಕೊಟ್ಟು ಕಾಪಾಡು. ಅದನ್ನ ಬಿಟ್ಬಿಟ್ಟು ಬಾಯಿಗೆ ಬರುತ್ತೆ ನಾನೊಬ್ಬ ವಿ ಐ ಪಿ ಪರ್ಸನ್ನು, ನನ್ನನ್ನು ನನ್ನ ಏನು ನನಗೆ ಸುಮಾರು ಜನ ಬಂದು ಸೆಲ್ಫಿ ತಗೊಂತಾರೆ, ಫೋಟೋಸ್ ತಗೊಂತಾರೆ ಅಂತ ಜಾಸ್ತಿ ಹೆಗ್ರಾಡ್ಕೊಂಡೆಲ್ಲ ಹೋಗಕ್ ಹೋಗ್ಬೇಡ. ಆ ಹಿಂಗೆ ಆಡ್ತಾ ಇದ್ರೆ ಎಲ್ಲರೂ ಬಂದ್ಬಿಟ್ಟು ನಿಂಗೆ ಮಸಿ ಬಳಿಯೋದೊಂದು ಕರೆಂಟ್ ಗ್ಯಾರಂಟಿ. ನೀನು ಎಷ್ಟೇ ಎಷ್ಟೇ ಪ್ರಚಾರಕವಾಗಿ ಪ್ರಚಾರವಾಗಿ ಮಾತನಾಡು, ಇಲ್ಲ ಇನ್ನೂ ಏನಾದ್ರೂ ಮಾತನಾಡ್ಕೊಂಡು ಹಾಳಾಗೋಗ್ ಸಾಯಿ. ಅದ್ರಲ್ಲಿ ನಾವು ಅದನ್ನ ಅದು ನಾನು ಹಚ್ಚಿ ನಾನು ಅದನ್ನ ಹೇಳ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದೀನಿ ಕಿರಿಕೀರ್ತಿ. ಕಿರಿಕೀರ್ತಿ ನೀನು ನಮ್ಗಿಂತ ದೊಡ್ಡವನು ದೊಡ್ಡವ್ರು ಆದ್ರೂ ಯಾಕೆ ಏಕವಚನ ಮಾತಾಡಿಸ್ತಾ ಇದ್ದೀನಿ ಅಂದ್ರೆ, ನೀನ್ ಮಾತನಾಡುವಂತಹದ್ದು, ನೀನ್ ಕೊಡುವಂತಹ ಹೇಳಿಕೆಗಳಿಂದ ಎಷ್ಟರ ಮಟ್ಟಿಗೆ ಆ ಒಂದು ತಾಯಿಗೆ ನೋವಾಗುತ್ತೆ, ಅಲ್ಲಿರುವಂತಹ ಪರಿಸ್ಥಿತಿಗಳು ಕಣ್ ಕಂಡು ನೋಡಿದರೂ ಸಹ ಅಂತಹ ಒಂದು ಪರಿಸ್ಥಿತಿಯಲ್ಲಿ ಆ ಆ ಕುಟುಂಬ ಇನ್ನೂ ಸಹ ನೋವಲ್ಲೇ ಇದೆ. ತನ್ನ ತಂದೆಯನ್ನು ಸಹ ಕಳ್ಕೊಂಡಿದೆ ಸೌಜನ್ಯ. ಗೊತ್ತಾ ನಿನಗೆ ವಿಚಾರ? ಅದನ್ನೆಲ್ಲ ಎಲ್ಲಾನು ಗೊತ್ತಿದ್ಯಾ? ನೀನು ದೇವ್ರನ್ನ ರಕ್ಷಣೆ ಮಾಡ್ಬೇಕು, ಧರ್ಮನ ರಕ್ಷಣೆ ಮಾಡ್ಬೇಕು ಅಂತ ಹೋಗ್ತೀಯಲ್ಲ, ಫಸ್ಟ್ ನಾನು ನಿನ್ನನ್ನು ನೀನ್ ರಕ್ಷಣೆ ಮಾಡ್ಕೋ. ನೀನ್ ಇದೇ ರೀತಿ ಹೇಳಿಕೆಗಳನ್ನ ಕೊಡ್ತಿದ್ದೆ ಖಂಡಿತವಾಗ್ಲೂ ಬಂದು ನಾನಂತೂ ಮಸಿ ಬಳಿದೇ ಬಳಿತೀನಿ. ನೀನು ಯೋಗ್ಯನಲ್ಲ, ನೀನು ಕರ್ನಾಟಕ ಕಿರಿಕಿರ್ತಿ, ನೀನು ಕರ್ನಾಟಕದಲ್ಲಿ ಇರಕ್ಕೆ ಯೋಗ್ಯನಲ್ಲ, ನೀನು ಸೌಜನ್ಯ ವಿಚಾರವಾಗಿ ಮಾತನಾಡುವಂತ ಯೋಗ್ಯನಲ್ಲ. ನಿನಗೆ ಯಾಕೆ ಮಾತಾಡ್ತಿದ್ಯಾ? ನೀನ್ ತುಂಬಾ ಶೋಕ್, ನೀನ್ ತುಂಬಾ ಏನು ವಿ ಐ ಪಿ ಪರ್ಸನ್ ಆಗ್ಬೇಕು, ದೊಡ್ಡವರಾಗ್ಬೇಕು, ಪ್ರಚಾರ ಗಿಟ್ಟಿಸ್ಕೋಬೇಕು ಅಂತ ಹಿನ್ನೆಲೆಯಿಂದ ಮಾತನಾಡು, ಬೇರೆ ವಿಚಾರಗಳನ್ನ ಮಾತಾಡ್ಕೊಂಡು ಹೋಗಿ ಸಾಯಿ. ಅದ್ ಬಿಟ್ಬಿಟ್ಟು ಯಾಕೆ ಸೌಜನ್ಯದ ಸಾವು ಪವಿತ್ರ ಸಾವು ಅಂತ ಹೇಳ್ತೀಯಲ್ಲ, ನಿನ್ನಷ್ಟು ಬೆಂಕ್ ನಿನ್ ಮುಖಕ್ಕಷ್ಟು ಬೆಂಕಿ ಹಾಕ. ನಿಜವಾಗ್ಲೂ ಯಾವ ರೀತಿಯಾಗಿ ಹೇಳ್ಬೇಕು, ಯಾವ ರೀತಿಯಾಗಿ ಮಾತಾಡ್ಬೇಕು ಅನ್ನೋ ಗೊತ್ತಿಲ್ಲ. ಹೆಣ್ಣು ಮಕ್ಳು ಏನ್ ಅನ್ಕೊಂಡಿದ್ಯಾ ನೀನು? ಸೌಜನ್ಯ ವಿಚಾರವಾಗಿ ಇಡೀ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿಯವರೆಗೂ ಸಹ ಅದರ ಬಗ್ಗೆ ಹೋರಾಟಗಳನ್ನ ನಡೆಸ್ತದೆ. ಹೋರಾಟ ನಡೆಯೋರು ಓಟ ಹೋರಾಟ ಮಾಡೋರೆಲ್ಲ ನೀನು ಏನ್ ಅನ್ಕೊಂಡಿದ್ಯಾ ನೀನು? ಸರಿಯಾದಂತಹ ಹಿನ್ನೆಲೆ ನೋಡ್ಕೊಂಡು ಸರಿಯಾದಂತಹ ವಿಚಾರಗಳನ್ನ ಇಟ್ಕೊಂಡು ಹೋರಾಟವನ್ನ ಮಾಡ್ತಿರುವಂತಹದ್ದು. ಆದ್ರೆ ಹೋರಾಟ ಮಾಡು, ಇಲ್ಲ ತಿಕಾ ಮುಚ್ಕೊಂಡು, ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಮನೆಯಲ್ಲಿ ಕುತ್ಕೋ. ಲೈ ನಿನ್ನ ವಿಡಿಯೋಸ್ಗಳನ್ನ ನಾನು ನೋಡ್ಕೊಂಡು ನೋಡ್ಕೊಂಡು ಪ್ರಚಾರ ಮಾ ಪ್ರಚಾರಕ್ಕೆಲ್ಲ ಹೋಗ್ತಿದ್ದೆ. ನಿನ್ನ ಗುಂಡಿಯನ್ನ ನೀನೇ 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 ತೋಡ್ಕೊಂತ ಇದೀಯ. ಅದು ಬಿಟ್ಬಿಟ್ಟು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಟಿವಿ ಚಾನಲ್ಗಳಲ್ಲೆಲ್ಲ ಹೋಗಿ ಹೋಗಿ ಕೆಟ್ಟಾಗಿ ನಿಜವಾಗ್ಲೂ ಆ ಒಂದು ಆರು ಕನ್ನಡ ಏನೋ ಒಂದು ನಿನ್ನ ಸಂದರ್ಶನ ಮಾಡುವಂತ ಸಮಯದಲ್ಲಿ ನಾನು ಇದ್ದಿದ್ರೆ ಖಂಡಿತವಾಗ್ಲೂ ಬಂದು ನಾನು ಜಾಡ್ಸಿ ಎದೆಗೆ ಹೊದ್ದು ಬಿಡ್ತಿದ್ದೆ ನಿಜವಾಗ್ಲೂ. ಅಷ್ಟು ಕೋಪ್, ಅಷ್ಟು ನಿನ್ನ ಮಾತುಗಳು ಹಂಗಿದೆ. ಆ ನಿಜವಾಗ್ಲೂ ನೀನ್ ನಿನ್ ನೀನಷ್ಟು ಭ್ರಷ್ಟ ಮೂರ್ಖ ನೀನು. ನಿಜವಾಗ್ಲೂ ಇದ್ರಿದ್ದೆ ನೀನು ಗಂಡಸು ಆಗಿದ್ರೆ ಸೌಜನ್ಯದ ಪರವಾಗಿ ಹೋರಾಟ ಮಾಡು, ಧರ್ಮದ ಬಗ್ಗೆ ದೇವ್ರದ ಬಗ್ಗೆ ಹೋರಾಟ ಮಾಡೋದಲ್ಲ. ಧರ್ಮ ದೇವರು ಇರತ್ಕೆನೆ ಜೀವಂತವಾಗಿರುವಂತಹದ್ದು ಸೌಜನ್ಯ ಪ್ರಕರಣ ಗೊತ್ತಾ? ನಾವ್ ಯಾರು ಇಲ್ಲಿವರೆಗೂ ಸೌಜನ್ಯ ಪ್ರಕರಣದಲ್ಲಿ ಹೋರಾಟ ಮಾಡುವಂತಹ ಪ್ರತಿಯೊಬ್ರು ಸಹ ದೇವರ ಬಗ್ಗೆ, ಧರ್ಮದ ಬಗ್ಗೆ ಆಗ ಸ್ಥಳದ ಬಗ್ಗೆ ಮಾತಾಡ್ತಾ ಇಲ್ಲ, ಯಾರೂ ಸಹ ಮಾತಾಡ್ತಿಲ್ಲ. ನಿನ್ನಂತ ಯೋಗ್ರು, ನಿನ್ನಂತ ಅಯೋಗ್ಯರು, ಭ್ರಷ್ಟರು, ನೀಚರು, ಯಾರೋ ಕೊಟ್ಟಿರುವಂತಹ ದುಡ್ಡನ್ನ ಎಂಜಲ ಕಾಸನ್ನ ನೆಕ್ಕೊಂಡು ಇರುವಂತಹ ನಿನ್ನಂತವ್ರು, ಅಯ್ಯೋ ಅಲ್ಲಿ ದೇವರು ದೇವ್ರ ಬಗ್ಗೆ ಅವಮಾನ ಆಗ್ತಿದೆ, ಧರ್ಮಸ್ಥಳದ ಬಗ್ಗೆ ಅವಮಾನ ಆಗ್ತಿದೆ ಅಂತ ಹೆಗ್ರಕಂಡು ಹೆಗ್ರಕಂಡು ನೀವು ಮಾತಾಡ್ತಿರುವಂತದ್ದು. ಅದು ಹೆಗ್ರಕಂಡು ನೀವು ಮಾತನಾಡುವಂತಹದ್ದೇನು ಮಾತನಾಡ್ತಿದ್ದೀರಾ? ಯಾಕೆಂದ್ರೆ ನಿಮ್ಗೆಲ್ಲ ಅಕೌಂಟ್ ಅಕೌಂಟ್ ಬರ್ತಾ ಇದೆಯಲ್ಲ, ಅದನ್ನ ಯಾರು ಪ್ರಶ್ನೆ ಮಾಡ್ತಿಲ್ಲ. ಮುಚ್ಕೊಂಡು ಕರೆಕ್ಟಾಗಿ ಕಿರಿಕೀರ್ತಿ ಸರಿಯಾಗಿ ಹಿನ್ನೆಲೆ ನೋಡ್ಕೊಂಡು ಸೌಜನ್ಯ ವಿಚಾರವಾಗಿ ಮಾತನಾಡು. ಅದ್ರ ಬಿಟ್ಬಿಟ್ಟು ಸೌಜನ್ಯದ ಸಾವು ಪವಿತ್ರ ಸಾವು, ಅಯ್ಯೋ ಅವರ ತಾಯಿ ಯಾವ ರೀತಿಯಾಗಿ ಬಿಂಬಿಸ್ತಾ ಇದ್ದಾರೆ ಸೌಜನ್ಯದ ಸಾವು ಕಿತ್ಕೊಂಡು ಕೆರ ಕಿತ್ಕೊಂಡು ಹೋಗಂಗ್ ಹೊಡೆದಾಕ್ಬಿಡ್ತೀವಿ ಬಂದ್ಬಿಟ್ಟು. ನಿನಗೆ ಕೆರ ಕಿತ್ಕೊಂಡು ಹೊಡೆದ ಹೊಡಿಯೋವರೆಗೂ ಸಹ ನಿನಗೇನು ಇದಿಲ್ಲ. ನೀನು ಜಾಸ್ತಿಯಾಗಿ ಏನೇನೋ ವಿಚಾರಗಳಿಗೆ ಮಾತಾಡ್ತಿದ್ಯಾ, ಹಿನ್ನೆಲೆ ಗೊತ್ತಿಲ್ಲ ಮುನ್ನೆಲೆ ಗೊತ್ತಿಲ್ಲ ಅನ್ನೋ ತನಕ ಮಾತಾಡ್ತಿದ್ಯಾ. ಸೌಜನ್ಯ ಹೋರಾಟಗಾರ, ಸೌಜನ್ಯನ ಪರವಾಗಿ ಹೋರಾಟ ಮಾಡ್ತಿದ್ರೆ ನೀನು ಸಗಣಿ ತಿಂತಿದ್ದೀವ ನಾವೇನು? ಹಾ, ನೀನು ನೀನು ಮಾಡ್ತಿರುವಂತಹ ಕೆಲಸಗಳು ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ನಾವು ಪರಿಶೀಲನೆ ಮಾಡಿದ್ರೆ ನೀನು ನಿಜವಾಗ್ಲೂ ಸರಿಯಾದ ವ್ಯಕ್ತಿಗಳಲ್ಲ. ನಿನ್ನ ನಿನ್ನ ಮಾತನ್ನ ನಂಬ್ಕೊಂಡು ನಿನ್ನನ್ನ ಟಿವಿ ಚಾನಲ್ ಕೂತ್ಕೊಂತಾರಲ್ಲ, ಅವರಂತೂ ದೊಡ್ಡ ಮನುಷ್ಯರು ಬಿಡಪ್ಪ ಅತ್ಲಾಗೆ. ಸ ಏನು ಎಲ್ಲರ ಪರವಾಗಿ ಹೇಳ್ತಾ ಇದ್ದೀನಿ, ಸೌಜನ್ಯದ ಸಾವು ಪವಿತ್ರ ಸಾವು ಅಂತ ಹೇಳಿದ್ಯಲ್ಲ ನೀನು, ಆ ಹೇಳಿಕೆಯನ್ನ ಹಿಂದೆ ತಗೋ. ಇಲ್ಲ ಅಂದೆ ಬಂದು ನಾನೇ ಜನನಿ ವತ್ಸಲ ಅಂತ ನನ್ನ ಐಡಿ, ಆ ನಾನೇ ಬಂದ್ಬಿಟ್ಟು ನಿನಗೆ ಎಲ್ಲಿ ಕಂಡ್ರು ಅಲ್ಲಿ ಮಸಿ ಬಳ್ದು ಹೋಗೇ ಹೋಗ್ತೀನಿ. ಆಸ್ ಎ ಒಂದು ಸೌಜನ್ಯ ಪರವಾಗಿ ಆ ತಂಗಿಯ ಸಾವಿಗೆ ನ್ಯಾಯ ಕೊಡಿಸ್ಲಿ ಹೋರಾಟ ಮಾಡ್ತಿರುವಂತಹ ಹಿನ್ನೆಲೆಯಿಂದ ಎಷ್ಟು ನೋವಾಗಿ ಎಷ್ಟು ನೋವಾಗಿದೆ ಆ ಕುಟುಂಬಕ್ಕೆ. ಆ ನಿನ್ನ ನಿನ್ನ ಅಯೋಗ್ಯ ಬುದ್ಧಿ, ನಿನ್ನ ಭ್ರಷ್ಟ ಬುದ್ಧಿಯನ್ನ ನಮ್ಮ ನಮ್ಮ ಮುಂದೆ ತೋರಿಸ್ಬೇಡ, ಇನ್ನು ಮುಂದೆ ತೋರಿಸ್ಬೇಡ. ನಿನ್ನ ಪ್ರತಿಯೊಂದು ಹೇಳಿಕೆಗಳನ್ನ ನೋಡ್ತೀವಿ, ನಿನ್ನ ಮುಂದೆ ತೋರಿಸ್ಬೇಡ. ಸರಿಯಾದಂತಹ ರೀತಿಯಾಗಿ ವಿಚಾರಗಳನ್ನ ತಿಳಿದು ಮಾತನಾಡು ಕಿ ಭ್ರಷ್ಟ ಲೋಫರ್ ಕಿರಿಕ್ ಕೀರ್ತಿ ನನ್ನ ಮಗನೇ.